ಬಿಜೆಪಿಯು ಮತ್ತೆ ಆಪರೇಷನ್ ಕಮಲ ಶುರು ಮಾಡಿದ್ದು, ಕಾಂಗ್ರೆಸ್ನ 50 ಶಾಸಕರಿಗೆ ತಲಾ 50 ಕೋಟಿ ರೂಪಾಯಿ ಆಫರ್ ನೀಡಿದೆ ಎಂಬ ಹೇಳಿಕೆಗೆ ಸಂಬಂಧಿಸಿದಂತೆ ಆಹಾರ ಸಚಿವ K.H Muniyappa ಸ್ಪಷ್ಟನೆ ನೀಡಿದ್ದಾರೆ.
ಇದೆ.
ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಆಹಾರ ಸಚಿವ K.H Muniyappa ಅವರು, Congress ಶಾಸಕರು ಯಾರೂ ಬಿಟ್ಟು ಹೋಗಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ತಮಗೂ ಸಹ ಯಾರೂ ಆಫರ್ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ.
ರಾಜ್ಯಾದ್ಯಂತ ಆಪರೇಷನ್ ಕಮಲ 100 ಕೋಟಿ ಆಫರ್ ಸಾಕಷ್ಟು ಚರ್ಚೆ ಆಗ್ತಿದೆ ಸರ್.
ಏನಪ್ಪ, ನನಗೆ ಯಾರು ಕೇಳಿಲ್ಲ, ವಿಷಯ ನನಗೆ ಅದು ಗೊತ್ತಿಲ್ಲ.
ಸಾಕಷ್ಟು MLAಗಳು ಕೂಡ ಹೋಗೋದಕ್ಕೆ
ಯಾರು ಹೋಗೋದಿಲ್ಲ ನಡೀಪ, ನಮ್ಮಲ್ಲಿ ಯಾರು ಇಲ್ಲ, ನಮ್ಗೆ ಆಫರು ಬಂದಲ್ಲ, ಯಾರು ಕಾಂಗ್ರೆಸ್ನವ್ರು ಹೋಗೋದು ಇಲ್ಲ ನಡಿ.
ನಿಮ್ಗೇನಾದ್ರು ಆಫರ್ ಬಂದಿತ್ತಾ ಸರ್?
Thank you, thank you. ಇದೆ.
ಸರ್, ರಾಜ್ಯಾದ್ಯಂತ ಆಪರೇಷನ್ ಕಮಲ 100 ಕೋಟಿ ಆಫರ್ ಸಾಕಷ್ಟು ಚರ್ಚೆ ಆಗ್ತಿದೆ ಸರ್.
ಏನಪ್ಪ, ನನಗೆ ಯಾರು ಕೇಳಿಲ್ಲ, ವಿಷಯ ನನಗೆ ಅದು ಗೊತ್ತಿಲ್ಲ.
ಸಾಕಷ್ಟು MLAಗಳು ಕೂಡ ಹೋಗೋದಕ್ಕೆ.